ಚಾಮರಾಜನಗರ ಜಿಲ್ಲಾ ಕಾರ್ಮಿಕ ಇಲಾಖೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ನೀಡಲಾಗುವ ವಿವಿಧ ಸೌಲಭ್ಯಗಳ ಕುರಿತು ಅರಿವು ಮೂಡಿಸುವ ಕಾರ್ಯಾಗಾರಕ್ಕೆ ಜಿಲ್ಲಾ ಕಾರ್ಮಿಕಾಧಿಕಾರಿ ಡಾಕ್ಟರ್ ಎಂ ಸವಿತಾ ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಯೋಜನೆಯಡಿ ದೊರೆಯುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಲಾಯಿತು.
ಹೇಳಿದ್ದೇನೆ, ಯಾರೆಲ್ಲ ಮುನ್ನೂರ ಎಪ್ಪತ್ತೈದು ಕ್ಯಾಟಗರಿ ಅಡಿ ಬರ್ತಾರೆ ಅವರೆಲ್ಲ ಅಸಂಘಟಿತ ಕಾರ್ಮಿಕರಿದ್ದಾರೆ, ಅವರೆಲ್ಲರೂ ಕೂಡ ಈ ಶ್ರಮ್ ವ್ಯಾಪ್ತಿಯಡಿ.
ಬಳಿಕ ಡಾಕ್ಟರ್ ಎಂ ಸವಿತಾ ಶ್ರಮಿಕರಾದ ಹಮಾಲರು, ಕುಂಬಾರರು, ಕಮ್ಮಾರರು, ಕ್ಷೌರಿಕರು, ಅಕ್ಕಸಾಲಿಗರು ಹಾಗೂ ಮನೆ ಕೆಲಸಗಾರರು ಸೇರಿದಂತೆ ಇಪ್ಪತ್ಮೂರು ವರ್ಗದ ಅಸಂಘಟಿತ ಕಾರ್ಮಿಕರಿಗೆ ದೊರೆಯಬೇಕಾದ ವಿವಿಧ ಸೌಲಭ್ಯಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ಉದ್ದೇಶದಿಂದ ಈ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ.
ಈ ಈ ಕ್ಯಾಟಗರೀಸ್ ಯಾರು ಅಸಂಘಟಿತ ವರ್ಗದವರು ಯಾರಿದ್ದಾರೆ ಅಂದ್ರೆ ಇವ್ರಿಗೆ ಯಾವುದೇ ಇ ಎಸ್ I ಅದು ಇರೋದಿಲ್ಲ. ಇವರು ಅಸಂಘಟಿತರು ಅಂತಂದ್ರೆ ಯಾವುದೇ ಒಂದು ಸಂಘದಲ್ಲಿ ಸಂಘಟಿತ ಆಗಿರೋದಿಲ್ಲ, ಮತ್ತೆ ಯಾವುದೇ ಒಂದು ಸಾಮಾಜಿಕ ಭದ್ರತೆ ಇರುವಂತದ್ದು ಇಲ್ಲ. ಈಗ ಫ್ಯಾಕ್ಟರಿ ಕಂಪನಿ ನೋಡ್ಬೋದು, ಹತ್ತಕ್ಕಿಂತ ಹೆಚ್ಚು ಕಾರ್ಮಿಕರಿದ್ರೆ ಇ ಎಸ್ I ವ್ಯಾಪ್ತಿಯಡಿ ಬರ್ತಾರೆ, ಇಪ್ಪತ್ತಕ್ಕಿಂತ ಹೆಚ್ಚಿದ್ರೆ ಪಿ ಎಫ್ ವ್ಯಾಪ್ತಿಯಡಿ ಬರ್ತಾರೆ.
ಅಸಂಘಟಿತ ಕಾರ್ಮಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಸೊ ಅವ್ರಿಗೆ ಅವರ ವೇತನ ಪ್ರತಿ ತಿಂಗಳು ಏನು ಮಾಹಿ ವೇತನ ಇರುತ್ತೆ ಅದರಲ್ಲಿ ಇಷ್ಟಿಷ್ಟೇ ಅಂತ ಒಂದು ವಂತಿಗೆ ಕಲೆಕ್ಟ್ ಮಾಡಿ ಅದು ಡೆಪಾಸಿಟ್ ಮಾಡುವಂಥದ್ದು, ಅದು ವಿಮೆ ಮಾಡಿಸುವಂಥದ್ದು, ಅವರ ಕಷ್ಟ ಕಾಲದಲ್ಲಿ ಅಥವಾ ಅವರ ಒಂದು ಮರಣ ಹೊಂದಿದಂತ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ನೆರವಾಗುವಂಥ ಒಂದು ಯೋಜನೆಗಳು ಇದೆ.